ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತೆಯ 6ನೇ ಎಪಿಸೋಡನ್ನು ನಿಮ್ಮ ಮುಂದಿಡ್ತಿದ್ದೇವೆ. ಶ್ರೀ ಸತ್ಯನಾರಾಯಣ್ ಭಟ್ ಇವರು ತುಂಬಾ ಅದ್ಭುತವಾಗಿ ಪ್ರತಿ ವಾರ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸ್ತಿದ್ದಾರೆ. ನಮ್ಮ ಈ ವಿಡಿಯೋಗಳು ನಿಮಗೆ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ ಶ್ರೀಮದ್ ಭಗವದ್ಗೀತೆ ಕಥಾಮಾಲಿಕದ 6ನೇ ಸಂಚಿಕೆ.
ಮುಂದುವರಿದ ಶ್ಲೋಕಗಳು. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನು ಶೋಚಿತುಮರ್ಹಸಿ. ಪುನಃ ಹೇಳ್ತಾನೆ, ಆತ್ಮ ಅಂತ ಹೇಳುವಂಥದ್ದು ಅವ್ಯಕ್ತ, ಯಾವುದೇ ಇಂದ್ರಿಯಗಳ ಸಂಕಳೆಯಲ್ಲಿ ಆತ್ಮ ಬಂಧನನಾಗುವುದಿಲ್ಲ. ಅಂತಹ ಅಚಿಂತ್ಯ ಅರ್ಥಾತ್ ಮನಸ್ಸಿನ ವಿಷಯದಲ್ಲಿ ಆತ್ಮಕ್ಕೂ ಮನಸ್ಸಿಗೂ ಯಾವುದೇ ಒಂದು ಸಂಬಂಧ ಇರುವುದಿಲ್ಲ. ಆತ್ಮ ಸೇರಿದ ಮೇಲೆ ಮನಸ್ಸು ಕೆಲಸ ಮಾಡ್ತದೆ. ಅಂತಹ ವಿಕಾರರಹಿತನು, ಬಾಲ್ಯ ಯೌವನಾದಿ ವಾರ್ಧಕ್ಯಾದಿ ಯಾವುದೇ ಒಂದು ವ್ಯವಸ್ಥೆಯನ್ನು ಇಟ್ಟುಕೊಳ್ಳದವನು, ಹಾಗೆ ಇಂತಹ ಒಂದು ಸ್ಥಿತಿಯನ್ನು ಇಟ್ಟುಕೊಂಡಂತಹ ಆತ್ಮ ಚೈತನ್ಯ. ಅದಕ್ಕಾಗಿ ಆ ಆತ್ಮ ಚೈತನ್ಯವನ್ನು ನೀನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಈ ವ್ಯಕ್ತಿಗಳು ನಾಶ ಆಗ್ತಾರೆ ಅಂತ ಹೇಳುವಂತಹ ಭಾವನೆಯಿಂದ ನೀನು ಯುದ್ಧ ಬಿಡಬೇಡ, ಯುದ್ಧ ಮಾಡು, ಧರ್ಮ ರಕ್ಷಣೆ ಮಾಡಬೇಕು, ಇದು ನಿನ್ನ ಕರ್ತವ್ಯ ಅಂತ ಹೇಳಿ ಕರ್ತವ್ಯವನ್ನು ಜ್ಞಾಪಕ ಮಾಡಿಕೊಡ್ತಾನೆ. ಅಥ ಚೈನನ್ನಿತ್ಯಜಾತಂ ನಿತ್ಯಂ ವಾ ಮನ್ಯಸೆ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ಒಂದು ಪಕ್ಷ ಈ ಆತ್ಮವನ್ನು ಸದಾ ಹುಟ್ಟುತ್ತಿರುವವನು ಅಂದ್ರೆ ಆತ್ಮ ಒಂದು ದೇಹವನ್ನು ಪ್ರವೇಶ ಮಾಡಿ ಆ ದೇಹವನ್ನು ತ್ಯಜಿಸಿದ ಮೇಲೆ ಇನ್ನೊಂದು ದೇಹವನ್ನು ಖಂಡಿತವಾಗಿಯೂ ಪ್ರವೇಶ ಮಾಡಬೇಕು. ಅದು ಹೇಗೆ ಅಂತ ಹೇಳಿದ್ರೆ, ತಾಯಿಯ ಗರ್ಭದಲ್ಲಿ ಫಲಿತವಾದಂತಹ ಅಂಡ ಮತ್ತು ವೀರ್ಯ ಸೇರಿಕೊಂಡು ಅದರಲ್ಲಿ ಆತ್ಮ ಪ್ರವೇಶ ಮಾಡ್ತಾನಂತೆ. ಆದ್ದರಿಂದ ನೀನು ಇದರ ಬಗ್ಗೆ ಚಿಂತೆ ಮಾಡಬೇಡ, ಶೋಕ ಪಡಬೇಡ, ಇದು ನಿನಗೆ ತಕ್ಕದ್ದಲ್ಲ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡ್ತಾನೆ.
ಮುಂದಕ್ಕೆ ಹೇಳ್ತಾನೆ, ಜಾತಶ್ಚ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನಿಗೆ ಸಾವು ಖಂಡಿತವಾಗಿಯೂ ನಿಶ್ಚಿತ. ಅದೇ ರೀತಿಯಾಗಿ ನಷ್ಟನಾದವನಿಗೆ ಅಥವಾ ಸತ್ತವನಿಗೆ ಪುನಃ ಹುಟ್ಟುವುದು ಸಹ ನಿಶ್ಚಿತ. ತಸ್ಮಾದ ಪರಿಹಾರ್ಯೇರ್ಥೆ, ಇದು ಅಪರಿಹಾರವಾದಂತಹ ಒಂದು ಕೆಲಸ. ಅಂತಹ ಸ್ಥಿತಿಯಲ್ಲಿ ಇದನ್ನು, ಈ ವಿಷಯಕ್ಕೆ ನೀನು ದುಃಖ ಪಡುವುದೇ ಬೇಡ ಅಂತ ಹೇಳಿ ಕೃಷ್ಣ ಸಾಂಖ್ಯಯೋಗದಲ್ಲಿ ಹೇಳ್ತಾ ಬರ್ತಾನೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಎಲೈ ಅರ್ಜುನ, ಜೀವಿಗಳು ಎಲ್ಲ ಹುಟ್ಟುವುದಕ್ಕೆ ಮೊದಲು ಅಶರೀರವಾಗಿ ಇರ್ತವೆ. ಅಂತಹ ಸ್ಥಿತಿಯಲ್ಲಿ ಅವ್ಯಕ್ತವಾದಂತಹ ಒಂದು ವ್ಯವಸ್ಥೆ, ಸತ್ತ ನಂತರ ಶರೀರದ ಅಶರೀರವು ಆಗ್ತಾರೆ, ಕೇವಲ ಮಧ್ಯದಲ್ಲಿ ಮಾತ್ರ ಶರೀರವನ್ನು ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ಯಾರೇ ಒಬ್ಬ ಮನುಷ್ಯ ಸತ್ತ ಮೇಲೆ ಪುನಃ ಇನ್ನೊಂದು ಗರ್ಭವನ್ನು ಸ್ವೀಕಾರ ಮಾಡಿಕೊಂಡು ಇನ್ನೊಂದು ಗರ್ಭದಲ್ಲಿ ಪ್ರವೇಶ ಮಾಡಿಕೊಂಡು ಪುನಃ ಹುಟ್ಟುತ್ತಾನೆ. ಆದ್ದರಿಂದ ನೀನು ಈ ಬಗ್ಗೆ ದುಃಖಿಸಬೇಡ ಅಂತ ಹೇಳಿ ಅವ ಪಾರ್ಥನಿಗೆ ಶ್ರೀಕೃಷ್ಣ ದೇವರು ಉಪದೇಶ ಮಾಡ್ತಾರೆ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನ ಮಾಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್. ಒಬ್ಬ ಮಹಾಪುರುಷ ತನ್ನ ಆತ್ಮವನ್ನು ಆಶ್ಚರ್ಯವೆಂಬಂತೆ ನೋಡ್ತಾನೆ, ಹಾಗೆ ಇನ್ನೊಬ್ಬ ಮಹಾಪುರುಷ ಆಶ್ಚರ್ಯವೆಂಬಂತೆ ತತ್ವಾರ್ಥವನ್ನು ಹೇಳ್ತಾನೆ, ಮತ್ತೊಬ್ಬ ಆತ್ಮವನ್ನು ಆಶ್ಚರ್ಯವೋ ಎಂಬಂತೆ ಕೇಳ್ತಾನೆ. ಆದ್ದರಿಂದ ಈ ಆತ್ಮ ಅಂತ ಹೇಳುವಂತಹದ್ದು ತನ್ನ ಪೂರ್ವ ಮತ್ತು ಅಪರ ಪೂರ್ವ ಪುಣ್ಯ ಮತ್ತು ತನ್ನ ಜೀವಿತ ಕಾಲದಲ್ಲಿ ಇದ್ದಂತಹ ಪುಣ್ಯಗಳ ಸಂಚಯದ ಸ್ಥಿತಿಯಲ್ಲಿ ಮುಂದಿನ ವ್ಯವಸ್ಥೆ ಏನು ಅಂತ ತಿಳ್ಕೊಂಡು ಇನ್ನೊಂದು ಜನ್ಮವನ್ನು ಪಡೆಯಲಿಕ್ಕೆ ಆಗ್ತದೆ. ಪೂರ್ವ ಕರ್ಮದಲ್ಲಿ ಪೂರ್ವ ಮಾಡಿದ ಪುಣ್ಯದಿಂದ ಅವನಿಗೆ ಉದ್ಧಾರದ ದಾರಿಗಳನ್ನು ಮುಂದಿನ ಇನ್ನೊಂದು ಆತ್ಮದಲ್ಲಿ ಸೇರುವಾಗ ಆ ಪುಣ್ಯಗಳನ್ನು ಸಂಚಯವಾಗಿ ತನ್ನ ಬೆನ್ನಿನ ಹಿಂದೆ ಇಟ್ಟುಕೊಂಡಿರ್ತಾನಂತೆ. ಆದ್ದರಿಂದ ಆ ಆತ್ಮಕ್ಕೆ ಏನು ತಟ್ಟುತ್ತದೆ ಅಂತ ಹೇಳಿದ್ರೆ ಪಾಪ ಮತ್ತು ಪುಣ್ಯದ ಸಂಚಯ, ಪುಣ್ಯದ ಸಂಚಯ ಅದು ಆತ್ಮದ ಒಟ್ಟಿಗೆ ಇರ್ತದೆ.
ದೇಹಿ ನಿತ್ಯಮವಧ್ಯೋಜಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತುಮರ್ಹಸಿ. ಹೇಳ್ತಾನೆ ಪುನಃ, ಬೇಜಾರು ಮಾಡಬೇಡ ಈ ಆತ್ಮದ ಬಗ್ಗೆ, ಈ ಶರೀರದ ಬಗ್ಗೆ ಯಾವುದೇ ಒಂದು ಆಸೆಗಳನ್ನು ಇಟ್ಟುಕೊಂಡು ನೀನು ಬೇಜಾರು ಮಾಡಿದ್ರೆ ಅದಕ್ಕೆ ಅರ್ಥವೇ ಇಲ್ಲ. ಅಂತಹ ಸ್ಥಿತಿಯಲ್ಲಿ ನೀನು ನಿನ್ನ ಕರ್ಮಗಳು ಏನುಂಟೋ ಅದನ್ನು ಮಾಡಿಕೊಂಡು ಬಾ, ಅದರಿಂದ ನಿಂಗೆ ಪುಣ್ಯ ಸಂಚಯ ಆಗ್ತದೆ, ಧರ್ಮ ರಕ್ಷಣೆ ಆದ್ರೆ ಪುಣ್ಯ ಸಂಚಯ ಆಗ್ತದೆ ಅಂತ ಹೇಳಿ ಅರ್ಜುನನಿಗೆ ಹೇಳ್ತಾನೆ. ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತಮರ್ಹಸಿ ಧರ್ಮ್ಯಾದ್ಧಿ ಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಮತ್ತು ಹೇಳ್ತಾನೆ, ಸ್ವಧರ್ಮವನ್ನು ಗಮನಿಸಿ ಯುದ್ಧ ಮಾಡದೆ ಕೂತುಕೊಳ್ಳುವುದು ಸಹ ಧರ್ಮ ಆಗ್ತದೆ. ಆದ್ದರಿಂದ ನೀನು ಭಯಪಡುವುದು ಯೋಗ್ಯ ಅಲ್ಲ. ಧರ್ಮಯುಕ್ತವಾದ ಯುದ್ಧಕ್ಕಿಂತ ಶ್ರೇಷ್ಠವಾದ ಬೇರೆ ಶ್ರೇಯಸ್ಸು ನಿಂಗೆ ಇಲ್ಲ. ಕ್ಷತ್ರಿಯರಿಗೆ ಧರ್ಮಯುದ್ಧವೇ ಪ್ರಾಧಾನ್ಯ ಅಂತ ಹೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಾಃ ಪಾರ್ಥ ಲಭಂತೆ ಯುದ್ಧಮೀದೃಶಂ. ಪಾರ್ಥ, ತಾನಾಗಿಯೇ ಒದಗಿ ಬಂದಂತಹ ಹಾಗೆ ತೆರೆದಿರುವಂತಹ ಸ್ವರ್ಗದ ಬಾಗಿಲಿಯಂತಿರುವ ಈ ಯುದ್ಧವನ್ನು ಭಾಗ್ಯಶಾಲಿಯಾದ ಕ್ಷತ್ರಿಯರೇ ಮಾಡಬೇಕು, ಅದು ನಿನ್ನ ಕರ್ತವ್ಯ ಅಂತ ಹೇಳಿ ಅರ್ಜುನನಿಗೆ ಯುದ್ಧದ ಬಗ್ಗೆ ತನ್ನ ಕರ್ತವ್ಯವನ್ನು ನೆನಪಿಸ್ತಾನೆ. ಅಥ ಯೋತ್ಸ್ಯಮಿಮಂ ಧರ್ಮ್ಯಂ ಸಂಗ್ರಾಮನ್ನ ಕರಿಷ್ಯತಿ ತತಃ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ಪಾಪಮವಾಪ್ಸ್ಯಸಿ. ನೀನು ಯುದ್ಧ ಮಾಡದೇ ಇದ್ರೆ, ಯುದ್ಧವನ್ನು ಮಾಡದೇ ಇದ್ರೆ ಸ್ವಧರ್ಮವು ಕೀರ್ತಿಯು ನಾಶ ಆಗ್ತದೆ. ಇದನ್ನು ಎರಡನ್ನೂ ಕಳ್ಕೊಂಡು ಪಾಪವನ್ನು ಪಡಿತಿ. ಆದ್ದರಿಂದ ಯುದ್ಧ ಮಾಡು. ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚ ಕೀರ್ತಿಃ ಮರಣಾದಪಿರಿಚ್ಯತೆ. ಜನರೆಲ್ಲ ನಿಂಗೆ ಅಪಕೀರ್ತಿ ಹೇಳ್ತಾರೆ, ನೀನು ಯುದ್ಧ ಮಾಡದೆ ಯುದ್ಧದಿಂದ ಓಡಿ ಬಂದಿ ಅಂತ ಹೇಳಿ ಅಪಕೀರ್ತಿಯನ್ನು ತೋರಿಸ್ತಾರೆ. ಒಬ್ಬ ಮರ್ಯಾದಸ್ಥನಿಗೆ ಅಪಕೀರ್ತಿಗಿಂತ ದೊಡ್ಡ ಮರಣ ಯಾವುದೂ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ. ಭಯಾದ್ರಣಾದು ಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಆದ್ದರಿಂದ ಯಾರ ದೃಷ್ಟಿಯಲ್ಲಿ ನಿನ್ನನ್ನು ಸನ್ಮಾನ ಮಾಡಿದ್ದಾರೋ ಅವರೇ ಈಗ ನಿನ್ನನ್ನು ಹಗುರವಾಗಿ ನೋಡುವ ಸ್ಥಿತಿ ಬರ್ತದೆ. ಮಹಾರಥಿಗಳಾದ ನಿನ್ನನ್ನು, ಮಹಾರಥಿಯಾದ ನಿನ್ನನ್ನು ಎಲ್ಲರೂ ಅರ್ಜುನ ಇದ್ರೆ ಖಂಡಿತವಾಗಿಯೂ ಜಯ ಜಯಿಸುವುದು ಅಂತ ಹೇಳುವಂತಹ ಸ್ಥಿತಿಯಲ್ಲಿ ನೀನು ಹೇಡಿಯ ಹಾಗೆ ಅಂದುಕೊಳ್ತಾರೆ. ನೀನು ಖಂಡಿತವಾಗಿಯೂ ಮಹಾಪಾಪವನ್ನು ಅನುಭವಿಸ್ತಿ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.